ಕತ್ತಲೆಯಲ್ಲಿ ಪ್ರಾಣಿಗಳ ಕಣ್ಣುಗಳು ಹೊಳೆಯುವುದೇಕೆ? ಎಲ್ಲೋ ಒಂದೆಡೆ ಕತ್ತಲೆಯಲ್ಲಿ ಕುಳಿತ ಬೆಕ್ಕಿನ ಕಣ್ಣು ಹೊಳೆಯುತ್ತಿರುವುದನ್ನು ನೀವು ಗಮನಿಸಿರುತ್ತೀರಿ. ಕತ್ತಲೆಯಲ್ಲಿ ಅದರ ದೇಹ ಕಾಣಿಸದಿದ್ದರೂ ಕಣ್ಣುಗಳು ಮಾತ್ರ ಕಾಣಿಸುತ್ತವೆ. ಅದೇ ರೀತಿ ಚಿರತೆ, ಚೀತಾ, ಸಿಂಹ ಮೊದಲಾದವುಗಳ ಕಣ್ಣು ಕೂಡ ಹೊಳೆಯುತ್ತದೆ. ಕೆಲವು ಪ್ರಾಣಿಗಳ ಕಣ್ಣುಗಳಲ್ಲಿ ಸ್ಫಟಿಕದಂತಹ ವಿಶೇಷ ಪದಾರ್ಥದ ತೆಳು ಪೊರೆ ಇರುತ್ತದೆ. ಅದರ ಮೇಲೆ ಬಿದ್ದ ಬೆಳಕು ಪ್ರತಿಬಿಂಬಿತವಾಗುತ್ತದೆ. ಈ ಪ್ರತಿಬಿಂಬಿತ ಬೆಳಕು ಕಣ್ಣಿನ ಹೊಳಪಿಗೆ ಕಾರಣ. ರಾತ್ರಿಯ ವೇಳೆ ಸ್ವಲ್ಪವೇ ಬೆಳಕು ಬಿದ್ದರೂ ಅದು ಪ್ರತಿಬಿಂಬಿತವಾಗಿರುತ್ತದೆ. ಅಂತಹ ಪ್ರಾಣಿಗಳು ಕತ್ತಲೆಯಲ್ಲೂ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡುತ್ತವೆ. ಬೆಕ್ಕಿನ ನೇತ್ರಪಟಲದ ಹಿಂದೆ ಟೇಪ್ಟಮ್ ಲ್ಯೂಸಿಡಮ್ ಎಂಬ ಸ್ಫಟಿಕದಂತಹ ಪದಾರ್ಥದ ಒಂದು ಪೊರೆ ಇರುತ್ತದೆ. ಇದು ಬೆಳಕನ್ನು ಪ್ರತಿಬಿಂಬಿಸುತ್ತದೆ. ಕಣ್ಣಿನ ಹೊಳಪಿನ ಬಣ್ಣ ಕೂಡ ಪ್ರಾಣಿಯಿಂದ ಪ್ರಾಣಿಗೆ ಬದಲಾಗುತ್ತದೆ. ಅದು ಅವುಗಳ ಕಣ್ಣಿನಲ್ಲಿರುವ ರಕ್ತನಾಳಗಳ ಸಂಖ್ಯೆಯನ್ನು ಅವಲಂಬಿಸಿರುತ್ತದೆ. ರಕ್ತನಾಳಗಳ ಸಂಖ್ಯೆ ಹೆಚ್ಚಾಗಿರುವ ಪ್ರಾಣಿಗಳ ಕಣ್ಣುಗಳು ಕೆಂಪಗೆ ಹೊಳೆಯುತ್ತವೆ. ಇವುಗಳ ಸಂಖ್ಯೆ ಕಡಿಮೆ ಇದ್ದರೆ ಹೊಳಪು ಬಿಳಿ ಅಥವಾ ಹಳದಿ ಬಣ್ಣದಲ್ಲಿರುತ್ತದೆ.